ಪ್ಲೀಸ್. ಮೇಡಮ್, ಮೇಡಮ್, ರಂಗಸ್ವಾಮಿ ಅವರೇ, ಕಾವೇಶ್ರೀ ಅವರೇ.
ಇವತ್ತು ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಮಹಿಳಾ ಆ, ಕಾರ್ಯಕ್ರಮ ಇದ್ದು, ಡಾಕ್ಟರ್ ರಂಗ ಕೆ ಆರ್ ಸಿ ರಂಗಸ್ವಾಮಿ ಅವರ ಒಂದು ಕನಸು ಏನಂದ್ರೆ, ಕರ್ನಾಟಕ ಬೀದಿ ಬದಿ ಮಹಿಳಾ ವ್ಯಾಪಾರಿಗಳಿಗೆ ನಾವು ಶಕ್ತಿಯನ್ನು ತುಂಬಬೇಕು, ಇಡೀ ಕರ್ನಾಟಕ ರಾಜ್ಯದಿಂದ ಮಹಿಳೆಯರನ್ನು ಕರೆಸಿ ಒಂದು ಸಭೆಯನ್ನು ಮಾಡಬೇಕು ಅಂತ ಅವರ ಕನಸು ಇವತ್ತು ನನಸಾಯಿತು ಅಂತ ನಾನು ಒಪ್ಕೊಳ್ತಾ ಇದ್ದೇನೆ. ಮತ್ತು ಇದರ ಹಾಗೆ ಇವತ್ತು ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಈ ಮಹಿಳಾ ವ್ಯಾಪಾರಿಗಳು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ ಮತ್ತು ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇದರ ಹಾಗೆ ಅವರ ಎಲ್ಲ ಸಮಸ್ಯೆಗಳು ಏನಾದ್ರೂ ಇದ್ರೆ ನಮ್ಮ ರಂಗಸ್ವಾಮಿಯವರು ಸ್ಪಂದಿಸ್ತಾರೆ, ಸ್ಪಂದಿಸ್ತಾ ಬಂದಿದ್ದಾರೆ ಮತ್ತು ಮುಂದೆಯೂ ಸ್ಪಂದಿಸ್ತಾರೆ. ಮತ್ತು ಈ ಒಂದು ಸಂಘಟನೆಯನ್ನು ಒಂದು ದೊಡ್ಡ ಮಟ್ಟದಲ್ಲಿ ಅವರು ಬೆಳೆಸುತ್ತಾರೆ ಅಂತ ಹೇಳಿ ಎಲ್ಲರೂ ಒಪ್ಕೊಂಡಿದ್ದಾರೆ. ಮತ್ತು ನಾವು ಅವರ ಹಿಂದೆ ಇದ್ದು ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳಿ
ಸಿ ರಂಗಸ್ವಾಮಿ ಅವರು ಸ್ಟ್ರೀಟ್ ವೆಂಡರ್ಸ್ ತುಂಬಾ ಕಷ್ಟಪಡ್ತಾರೆ ಬೀದಿ ಬದಿ ವ್ಯಾಪಾರಿಗಳಿಗೆ. ನಾವು ಅವ್ರಿಗೆ ಏನ್ ಹೇಳ್ತೀರಾ?
ನಾವು ಹೇಳ್ಬೇಕಂದ್ರೆ ಡಾಕ್ಟರ್ ಸಿ ರಂಗಸ್ವಾಮಿ ಅವರು ತಮ್ಮ ಜೀವನವನ್ನೇ ಬೀದಿ ಬದಿ ವ್ಯಾಪಾರಿಗಳಿಗೆ ಅರ್ಪಿಸಿದ್ದಾರೆ ಅಂತ ಅನ್ಕೋತೀನಿ ನಾನು. ಅವರು ಶಬ್ದಗಳಲ್ಲಿ ಹೇಳ್ತಕ್ಕಂತ ಮಾತುಗಳಿಲ್ಲ, ಆದ್ರೆ ಅವರು ದೊಡ್ಡ ಒಂದು ಮಟ್ಟದಲ್ಲಿ ಈ ಬೀದಿ ಬದಿ ವ್ಯಾಪಾರಿಗಳ ಕೆಲಸವನ್ನು ಮಾಡಿದ್ದಾರೆ, ಮುಂದೆಯೂ ಅವರು ಮಾಡುತ್ತಾರೆ. ಎಲ್ಲ ಜನರು ಎಷ್ಟೋ ಕಷ್ಟ ಕೊಟ್ಟಿದ್ದಾರೆ, ಆ ಕಷ್ಟಗಳನ್ನು ಗಮನದಲ್ಲಿ ತೆಗೆಯಲಾರದೆ ಅವರು ಈ ಕೆಲಸಕ್ಕೆ ಮುಂದುವರಿಸಿದ್ದಾರೆ. ಅವರಿಗೆ ಬರ್ತಕ್ಕಂತ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಯಶಸ್ವಿ ಸಿಗಲಿ, ಅವರು ಈ ಒಂದು ಆ, ಕನಸಿನಲ್ಲಿ ಅವರು ಯಶಸ್ವಿ ಆಗಲಂತೆ ನಾನು ಈ ದಿವಸ ಬೇಡ್ಕೊಡ್ತಾ ಇದ್ದೇನೆ.
ಸರ್, ತಾವು ಆರ್ಗನೈಸಿಂಗ್ ಸೆಕ್ರೆಟರಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಜನರಿಗೆ ನಿಮ್ಮ ಕಡೆಯಿಂದ ಏನ್ ಮೆಸೇಜ್ ಇದೆ ಸರ್ ಈ ಪ್ರೋಗ್ರಾಮ್ಗೆ?
ಕರ್ನಾಟಕದಿಂದ ಬರ್ತಕ್ಕಂತ ಈ ನಮ್ಮ ಕರ್ನಾಟಕದ ಬೀದಿ ಬದಿ ವ್ಯಾಪಾರಿಗಳು, ಸ್ಪೆಷಲ್ ಆಗಿ ನಮ್ಮ ಮಹಿಳಾ ಬೀದಿ ಬದಿ ವ್ಯಾಪಾರಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ನಮ್ಮ ಅಧ್ಯಕ್ಷರಿಗೆ ಮತ್ತು ನಮ್ಮ ಈ K P C C street vendors ಗೆ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಈ ಪ್ರೋತ್ಸಾಹವನ್ನು ಮುಂದೆಯೂ ಇದೇ ರೀತಿ ಕಂಟಿನ್ಯೂ ಆಗ್ಬೇಕು ಮತ್ತು ಜನರು ಸ್ಪಂದಿಸಬೇಕು ಮತ್ತು ಅವರ ಸಮಸ್ಯೆಗಳಿಗೆ ನಮ್ಮ ಅಧ್ಯಕ್ಷರು ಸ್ಪಂದಿಸ್ತಾ ಇದ್ದಾರೆ, ಮುಂದೆಯೂ ಸ್ಪಂದಿಸ್ತಾರೆ ಮತ್ತೆ ಈ ಸಂಘಟನೆಯನ್ನು ಬೆಳೆಸ್ತೀವಿ ಅಂತಕ್ಕಂಥ ಒಂದು ಮಾತುಗಳನ್ನು ಹೇಳಿಸಿ ನಾನು ಇದನ್ನು ಧನ್ಯವಾದಗಳು ಹೇಳ್ತೇನೆ.